ಕೈವಾರ ಕೊಲೆ ಪ್ರಕರಣ, ಉಂಡ ಮನೆಗೆ ಕನ್ನ ಹಾಕಿದ ಪಾಪಿ ಅರೆಸ್ಟ್. ಪತ್ತೆ ಮಾಡಿದ ವಿಶೇಷ ತಂಡಕ್ಕೆ ಪೊಲೀಸ್ ಅಧೀಕ್ಷಕರು ಪ್ರಶಂಸೆ. ಮನೆಯಲ್ಲಿ ಇದ್ದ ಒಂಟಿ ಮಹಿಳೆಯ ಕತ್ತು ಕೊಯ್ದು ಬಂಗಾರದ ಸರವನ್ನ ಕದ್ದು ಎಸ್ಕೇಪ್ ಆಗಿದ್ದ ಆರೋಪಿಯನ್ನ ಪೊಲೀಸರು ಕೇವಲ 4 ದಿನಗಳಲ್ಲಿ ಬಂಧಿಸಿರುವ ಘಟನೆ ಸಂಬಂಧಿಸಿದಂತೆ ಇಂದು ಎಸ್ಪಿ ಕುಶಾಲ್ ಚೌಕ್ಸೆ Chintamani ನಗರದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾಹಿತಿಯನ್ನ ನೀಡಿದ್ದಾರೆ.
ದಿನಾಂಕ 5ನೇ 8 ತಾರೀಕಿಗೆ ನಮ್ಮಲ್ಲಿ ಒಂದು Chintamani ರೂರಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೈವಾರ ಗ್ರಾಮದಲ್ಲಿ ಒಂದು ಮರ್ಡರ್ ರಿಪೋರ್ಟ್ ಆಗಿದೆ. ಆ ಮರ್ಡರ್ ಒಬ್ಬರು 67 ಇಯರ್ದು ಏಜ್ ಲೇಡಿದು, ಲಲಿತಮ್ಮ ಅವ್ರದ್ದು ಹೆಸರು, ಅವ್ರದ್ದು ಮರ್ಡರ್ ಆಗಿದೆ ಮನೆಯಲ್ಲಿ. ಆ ಕೇಸ್ ರಿಜಿಸ್ಟರ್ ಆದಮೇಲೆ ನಾವು ಸ್ಪೆಷಲ್ ಟೀಮ್ಸ್ ಕ್ರಿಯೇಟ್ ಮಾಡಿದ್ದೀವಿ. ಆ ಸ್ಪೆಷಲ್ ಟೀಮ್ಸಲ್ಲಿ ನಾವು ಇದು ಟೆಕ್ನಿಕಲ್ ಅನಾಲಿಸಿಸ್ ಇದೆ, CCTV analysis ಇದೆ, ಎಲ್ಲ ಥರ ಈ ಥರ ಸೈಂಟಿಫಿಕ್ ಆಗಿ ಎವಿಡೆನ್ಸ್ ಕಲೆಕ್ಷನ್ ಮಾಡಿದ್ದೀವಿ. ಆ ಎಲ್ಲ ಎವಿಡೆನ್ಸಸ್ ಮೇಲೆ ಪರಿಶೀಲನೆ ಆದಮೇಲೆ ನಮಗೆ ಈಗ ಆರೋಪಿ ಸಿಕ್ಕಿದೆ. ಆ ಆರೋಪಿ ಇವರು ದೇವರಾಜ್ ವೆನ್ ಶ್ರೀನಿವಾಸಪ್ಪ ಅವರದು ಹೆಸರು ಇದೆ. ದೇವರಾಜ್ ವೆನ್ ಶ್ರೀನಿವಾಸಪ್ಪ, 30 ವರ್ಷ, ತೊಮ್ಮನಹಳ್ಳಿ ಗ್ರಾಮದ ವಾಸಿಯವರು. ಇವರದು ಆ್ಯಕ್ಚುಲಿ ಮೊದಲೇ ಕೂಡ ಇವರ ಜೊತೆಗೆ ಏನು ಸಾಲ ವಿಚಾರ ಬಗ್ಗೆ ಮತ್ತು ಇದು ಈ ಥರ ವಿಚಾರ ಬಗ್ಗೆ ಇವರ ಜೊತೆಗೆ ವ್ಯವಹಾರ ಇತ್ತು ಆ ಫ್ಯಾಮ್ಲಿ ಜೊತೆಗೆ. ಇವರದು ಡಿಸೀಸ್ದು ಮಗ ಇದೆ ಅಮರೇಂದ್ರ, ಅವ್ರ ಜೊತೆಗೆ ಸಾಲ ವಿಚಾರ ಬಗ್ಗೆ, ದುಡ್ಡು ವಿಚಾರ ಬಗ್ಗೆ ಅವರದು ಟ್ರಾನ್ಸಾಕ್ಷನ್ಸ್ ಇತ್ತು. ಈ ವಿಚಾರ ಬಗ್ಗೆ ಇವರು ಬೇರೆ ಲಾಸ್ಟ್ ವೀಕ್ ಕೂಡ ಹೋಗಿದ್ದಾರೆ. ಆಮೇಲೆ ಆ ದಿನ ಇವರು ಹೋಗಿ ಡಿಸೀಸ್ ಲೇಡಿ ಜೊತೆ ಗಲಾಟೆ ಮಾಡಿ, ಅವರಿಂದ ದುಡ್ಡು ರಿಕ್ವೆಸ್ಟ್ ಮಾಡಿ ಗಲಾಟೆ ಮಾಡಿ ಅವ್ರ ಮೇಲೆ ಅಟ್ಯಾಕ್ ಮಾಡಿದಾರ. ಅಟ್ಯಾಕ್ ಮಾಡಿದಾರ ಮತ್ತು ಅವ್ರದ್ದು ಮನೆಯಿಂದ ಚಾಕು ವಗೇರ ತಗೊಂಡು ಅವ್ರ ಮೇಲೆ ಅಟ್ಯಾಕ್ ಮಾಡಿದಾರ. ಸೊ ಅದು ಸ್ಪಾಟಲ್ಲಿ ಲೇಡಿದು ಡೆತ್ ಆಗಿದೆ. ಮತ್ತು ಲೇಡಿದು ಚೇನ್ ಇತ್ತು ಒಂದು, ಅದು ಚೇನ್ ತಗೊಂಡು ಹೋಗಿದ್ದಾರೆ. ಸೊ ಇವರಿಂದ ನಾವು ಈಗ ವಿದಿನ್ 4 ಡೇಸ್ ನಮ್ಮ ಟೀಮ್ ಒಳ್ಳೇದು ಕೆಲಸ ಮಾಡಿದ್ದಾರೆ. ವಿದಿನ್ 4 ಡೇಸ್ ಆ ಮರ್ಡರ್ಗೆ ಟ್ರೇಸ್ ಮಾಡಿದ್ದಾರೆ.
Chikkaballapur ಜಿಲ್ಲೆ Chintamani ತಾಲೂಕಿನ ಕೈವಾರ ಗ್ರಾಮದಲ್ಲಿ ನಡೆದ ಒಂಟಿ ಮಹಿಳೆಯ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ Chintamani ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿತ್ತು. 67 ವರ್ಷ ವಯಸ್ಸಿನ ಲಲಿತಮ್ಮ ಎಂಬುವವರು ಕೈವಾರ ಗ್ರಾಮದಲ್ಲಿ ಇರುವ ತಮ್ಮ ಮನೆಯಲ್ಲಿ ವಾಸವಾಗಿದ್ದು, ದಿನಾಂಕ 5/8/2024ರಂದು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯ ನಡುವೆ ಕತ್ತು ಕೊಯ್ದು ಬಂಗಾರದ ಸರವನ್ನ ಕಳವು ಮಾಡಿ ಯಾರೋ ಅಪರಿಚಿತರು ಈಕೆಯನ್ನ ಹತ್ಯೆ ಮಾಡಿದ್ರು. ಈ ಘಟನೆ ಸ್ಥಳೀಯರಲ್ಲಿ ಭಯದ ವಾತಾವರಣವನ್ನ ಉಂಟು ಮಾಡಿತ್ತು.
ಪ್ರಕರಣವನ್ನ ಶೀಘ್ರ ಪತ್ತೆ ಹಚ್ಚಲು Chikkaballapur ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಕುಶಾಲ್ ಚೌಕ್ಸೆ ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ರಾಜ ಇಮಾಮ್ ಕಾಸಿಂ ಅವರ ಮಾರ್ಗದರ್ಶನದಲ್ಲಿ ವಿಶೇಷ ಪತ್ತೆ ತಂಡವನ್ನ ರಚನೆ ಮಾಡಿದ್ದು ಆರೋಪಿಗಾಗಿ ಬಲೆ ಬೀಸಿದ್ರು. ಅದರಂತೆ ತಂಡವು ತಕ್ಷಣವೇ ಕಾರ್ಯಪ್ರವೃತ್ತರಾಗಿ ಕೃತ್ಯ ನಡೆದ ಸ್ಥಳದ ಪರಿಶೀಲನೆ ಹಾಗೂ ಮೃತಳ ಸಂಬಂಧಿಕರ ಮತ್ತು ಸ್ಥಳೀಯರನ್ನ ವಿಚಾರಣೆ ನಡೆಸಿ ಎಲ್ಲಾ ಸಿಸಿ ಕ್ಯಾಮೆರಾ ದೃಶ್ಯಗಳನ್ನು ಸಂಗ್ರಹಿಸಿ ತಾಂತ್ರಿಕ ಹಾಗೂ ವೈಜ್ಞಾನಿಕ ತನಿಖಾ ವಿಧಾನಗಳನ್ನು ಬಳಸಿಕೊಂಡು ಕೊನೆಗೂ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿಯನ್ನ ಶಿಡ್ಲಘಟ್ಟ ತಾಲೂಕಿನ ತುಮ್ಮನಹಳ್ಳಿ ಗ್ರಾಮದ ಟಿಎಸ್ ದೇವರಾಜು, ಇವನಿಗೆ 30 ವರ್ಷ ಎಂದು ತಿಳಿದು ಬಂದಿದೆ. ದೂರದ ಸಂಬಂಧಿಯಾಗಿದ್ದ ದೇವರಾಜ್ ಹಲವು ಬಾರಿ ಲಲಿತಮ್ಮ ಮನೆಗೆ ಭೇಟಿ ನೀಡಿದ್ದ. ಆದರೆ ಸರಿಯಾದ ಸಮಯವನ್ನ ನೋಡಿಕೊಂಡು ಯಾರೂ ಇಲ್ಲದ ವೇಳೆ ಮನೆಗೆ ನುಗ್ಗಿ ಮುದುಕಿಯ ಕತ್ತಿನಲ್ಲಿ ಇದ್ದ ಸರವನ್ನ ಕದ್ದು ಎಸ್ಕೇಪ್ ಆಗಿದ್ದಾನೆ. ಸದ್ಯ ಬಂಧಿತ ಆರೋಪಿಯಿಂದ ಕೃತ್ಯಕ್ಕೆ ಬಳಸಿದ ದ್ವಿಚಕ್ರ ವಾಹನ, 3 ಲಕ್ಷ ರು ಮೌಲ್ಯದ ಬಂಗಾರದ ಸರ, ಸರ ಮಾರಾಟ ಮಾಡಿದ್ದ ಹಣ 90,000 ರುಗಳನ್ನ ಜಪ್ತಿ ಮಾಡಿಕೊಂಡು ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದ್ದು, ಪ್ರಕರಣವನ್ನ ಕೇವಲ 4 ದಿನಗಳಲ್ಲಿ ಪತ್ತೆ ಮಾಡಿದ ವಿಶೇಷ ತಂಡಕ್ಕೆ ಪೊಲೀಸ್ ಅಧೀಕ್ಷಕರು ಪ್ರಶಂಸಿಸಿ ಅವರಿಗೆ ಪ್ರಶಂಸಾ ಪತ್ರವನ್ನ ಕೊಟ್ಟು ಗೌರವಿಸಿದ್ದಾರೆ.
ಬರಲ್ಲ. ನೀವು ಯಾರು ಬರಲ್ಲ, ಸ್ವಲ್ಪ ಹಿಂದೆ ಬರ್ಬೇಕು.